ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Throttle Thrill Kannada. So ಮತ್ತೊಂದು ಹೊಸ ವೀಡಿಯೋ ಜೊತೆಗೆ ಬಂದಿದ್ದೀನಿ. ಲಾಸ್ಟ್ ವೀಡಿಯೋ ನಾನು ಕ್ಲಾಸಿಕ್ 650 review ವಿಡಿಯೋ ಮಾಡಿದ್ದೆ. ಅದು ನೆಕ್ಸ್ಟ್ ಡೇನೇ ನಾನು ರೈಡಿಗೆ ಬರ್ತಾಯಿದ್ದೀನಿ ಇವಾಗ. ಸೊ ನಮ್ಮ ಡೆಸ್ಟಿನೇಷನ್ ಎಲ್ಲಿ ಅಂದರೆ Bolumalai Fort ಅಂತ, ತಮಿಳ್ನಾಡು ಹತ್ರ ಬರುತ್ತೆ. ಯಾರ್ಯಾರು ಹೋಗ್ತಾ ಇದ್ದೀವಪ್ಪ ಅಂದರೆ ನಾನು, ನಮ್ಮ ಡೆರಿಕ್ ಬ್ರೋ, ಮತ್ತು ನಮ್ಮ ಪ್ರಶಾಂತ್ ಬ್ರೋ, ಮತ್ತು ನಮ್ಮ ಅಕ್ಷಯ್. ಇಷ್ಟು ಜನ ನಮಗೆ ಗೊತ್ತಿರೋದು. ಆ್ಯಂಡ್ ಇನ್ನೊಂದು ಶಶಾಂಕ್ ಅಂತ ಇದ್ದಾನೆ ನಮ್ಮ ಫ್ರೆಂಡು, ಸ್ಕೂಲ್ ಫ್ರೆಂಡ್ ಬೇಸಿಕ್ಲಿ ಅವನು. ಸೊ ಟೋಟಲ್ ಆಗಿ 13 GTs ಬರ್ತಿದೆ, ಸಾರಿ 13 ವೆಹಿಕಲ್ಸ್ ಬರ್ತಿದೆ. ಅದರಲ್ಲಿ ಆಲ್ಮೋಸ್ಟ್ 9 to 10 GTಸೇ ಇದೆ. ಇನ್ನುಳಿದಿದ್ದು ನಮ್ಮ ಅಕ್ಷಯ್ 390 ಮತ್ತೊಂದು Aprilia ಮತ್ತೊಂದು ನಿಂಜಾ 300. ಫುಲ್ ಎಕ್ಸೈಟೆಡ್ ಆಗಿದ್ದೀನಿ ಗುರು ನಾನಂತೂ ಇವತ್ತು. ಯಾಕಂದರೆ ಭಾಳ ದಿನ ಆಗಿತ್ತು ಈ ಥರ ಲಾಂಗ್ ರೈಡ್ಗೆ ಹೋಗಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನಾನು ಭಾಳ ದಿನದಿಂದ ಪ್ಲ್ಯಾನ್ ಮಾಡ್ತಾನೆ ಇದೀವಿ ರೈಡ್ಸ್ಗೆ, ಬರೀ ಕ್ಯಾನ್ಸಲೇ ಆಗ್ತಿತ್ತು. ಸೊ ಅಂತೂ ಇಂತೂ ಇವತ್ತು ಸಕ್ಸಸ್ ಆಗಿದೆ. ಸೊ ನಮ್ಮ ಮೀಟಪ್ ಪಾಯಿಂಟು ಅತ್ತಿಬೆಲೆ ಶೆಲ್ ಹತ್ರ, ನಮ್ಮ ಹುಡುಗರೆಲ್ಲ ಅಲ್ಲೇ ಬಂದಿದ್ದಾರೆ. 4:30ಗೆ ಅಲ್ಲಿ ನೋಡಬೇಕು. ಇನ್ನೂ 22 ಕಿಲೋಮೀಟರ್ಸ್ ಇದೆ. ಈಗ ಆಲ್ರೆಡಿ 4:10 ಆಗಿದೆ. ಸೊ ನಾನು ಬೇಗ ರೀಚ್ ಆಗ್ತೀನಿ. ಬನ್ನಿ, ಅಲ್ಲಿ ಶೆಲ್ ಹತ್ರ ಸಿಗೋಣ. ಸೊ ನಮ್ಮ ಅತ್ತಿಬೆಲೆ ಶೆಲ್ ಹತ್ರ ಬಂದಾಯಿತು, ಸ್ವಲ್ಪ ಸ್ಟೈಲಾಗಿ ಎಂಟ್ರಿ ಕೊಡೋಣ ಬನ್ನಿ. Hi bro, Vikas.
Aditya. Vishnu.
Vikas Vikas.
Siddharth.
Who's this? Yours?
I think there are a lot of slipstream blues today.
I think 4 or 5.
4 I think.
You have stock
Bro, it doesn't make a major difference, bro.
If you ride it for very long time, then it makes sense. Like I came 2000 kilometers in this. So over that, if you are riding for 8 hours, 9, 10 hours, 12 hours, that time it makes sense.
because they look exact.
So ಎಲ್ಲ ಬಂದಾಯಿತು. ಇಷ್ಟೇ ಜನ. 4 ಸ್ಲಿಪ್ ಸ್ಟ್ರೀಮ್ ಬ್ಲೂ ಇದೆ, 2 ಎಕ್ಸಾಸ್ಟ್ ಇದೆ. ಇಲ್ಲಿ ನೋಡಿ, ಒಂದು AW, ಒಂದು ರೆಡ್ ರೂಸ್ಟರು. ರೆಡ್ ರೂಸ್ಟರ್ ನಂದು, ಇದು AW Prashant ಬ್ರೋದು, ಡಿದು ಡೆರಿಕ್ದು, ಇನ್ನೊಂದು ಸ್ಲಿಪ್ ಸ್ಟ್ರೀಮ್ ಬ್ಲೂ ಆ ಬ್ರೋದು. ಇಲ್ಲಿ ನಮ್ಮ ಶಶಾಂಕ್ ನಿಂತಿದ್ದಾನೆ, ಅವ್ನು ರೆಡ್ ರೂಸ್ಟರ್ ಹಾಕ್ಸಿದ್ದಾನೆ.
ಇಲ್ಲಿ ನೋಡಿ, ನಿಮ್ಗೆ ಲೈನಪ್ ತೋರಿಸ್ತೀನಿ ಇವತ್ತು ಎಷ್ಟಿದೆ. ಅಕ್ಷಯ್ 390, ಇಲ್ಲಿ ಇವ್ರದ್ದು ಇಂಟರ್ಸೆಪ್ಟ್ರು, ಎಪ್ರಿಲಿಯಾ, ಆಮೇಲೆ ಇಲ್ಲೊಂದು ಅಪೆಕ್ಸ್ ಗ್ರೀನ್ ಹೆಂಗೆ ಕನ್ವರ್ಟ್ ಮಾಡಿದ್ದಾರೆ ನೋಡಿ ಇಲ್ಲಿ. ನೋಡಿ, ಫುಲ್ ಕಸ್ಟಮ್ ಹೆಂಗೆ ಮಾಡಿಬಿಟ್ಟಿದ್ದಾರೆ ಚೆನ್ನಾಗಿ.
ಅದೇ.
ಸೊ ಅಲ್ಲಿ ನೋಡಿ, ನಮ್ಮ ಗ್ರೂಪ್ ಇಷ್ಟಿದೆ, ಹೆಂಗೆ ಕಾಣ್ತಾ ಇದೆ, ಕ್ರೇಜಿ ಅಲ್ವಾ ಗುರು? AW heavy loud ಇದೆ ಗುರು. ನನಗನ್ಸುತ್ತೆ ಅದು RRPಗಿನ್ನ ಲೌಡ್ ಇದೆ. ನಂಗೆ ಗೊತ್ತಿರಲಿಲ್ಲ AW ಇಷ್ಟು ಲೌಡ್ ಬರುತ್ತೆ ಅಂತ. ಕ್ರೇಜಿ ನೋಡಿ, ಫುಲ್ GT ಸದ್ದೆ ಇವತ್ತು ರೋಡಲ್ಲಿ. ಅಲ್ಲಿ ನೋಡಿ ಸೀನ್ರಿ ಹೆಂಗೆ ಕಾಣ್ತಾ ಇದೆ, ಕ್ರೇಜಿ ಗುರು. ಓ stop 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 stop. Ayyappa, heavy ಮಜಾ ಬಂತು ಗುರು.
ಡೈರೆಕ್ಟ್ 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 ಕಾಣಿಸಿಲ್ಲ.
ಅಲ್ಲಿ ನೋಡಿ ಸನ್ರೈಸ್ ಆಗ್ತಾ ಇದೆ. ಆ್ಯಕ್ಚುಲಿ ನಾವು ಅಲ್ಲೇ Bolumalai Fort ಹತ್ರನೇ ಸನ್ರೈಸ್ ನೋಡೋಣ ಅಂತಿದ್ವಿ, ಬಟ್ ಮಿಸ್ ಆಯಿತು. ಇಲ್ಲಿ ನೋಡಿ ಲೆಫ್ಟಲ್ಲಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಸೆಕ್ಸಿ ಆಗಿದೆ. ಸೊ ನಮ್ಮ ರೈಡ್ದು ಮೇನ್ ಏಮ್ ಏನು ಇದ್ದಿದ್ದು ಅಂದರೆ Bolumalai Fort ಈ ಸನ್ರೈಸ್ ನೋಡಬೇಕಿತ್ತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಕ್ಯಾಮ್ರಾದಲ್ಲಿ ಹೆಂಗೆ ತಗೊಂತಾ ಇದೆ ಗೊತ್ತಿಲ್ಲ, ಬಟ್ ಎದುರುಗಡೆ ಮಾತ್ರ ತುಂಬ ಸೈಕಾಗಿ ಕಾಣ್ತಾ ಇದೆ. ಸೊ ಫೈನಲಿ ನಾವು ಎಷ್ಟು ಮೇಂಟೈನ್ ಮಾಡಿದ್ರು ಒಂದೇ ಗ್ರೂಪಲ್ಲಿ ಇರೋಕೆ ಆಗ್ತಾ ಇಲ್ಲ. ಏನೋ ಒಂದು 3-4 ಜನ ಜೊತೆಗಿದ್ದಾರೆ ಇವಾಗ. ಅಲ್ಲಿ ನೋಡಿ ವ್ಯೂ ನೋಡಿ ಹೆಂಗಿದೆ, ವ್ಯೂ ತೋರ್ಸೋಕೆ ಹೋಗಿ ನಾನು ಟರ್ನಿಂಗ್ ಇದೆ ಇಲ್ಲಿ, ಸಾರಿ. ನೋಡಿ ವ್ಯೂ ನೋಡಿ ಹೆಂಗಿದೆ, ತುಂಬ ಚೆನ್ನಾಗಿದೆ ಅಲ್ವಾ? ತುಂಬ ಪೀಸ್ ಆಗಿದೆ ರೋಡ್ಸು ನೋಡಿ. ಮತ್ತು ಹುಷಾರಾಗಿ ಹೋಗ್ತಿರ್ಬೇಕು, ಈ ಥರ ನಾಯಿಗಳು ಅಡ್ಡ ಬಂದ್ಬಿಡ್ತವೆ. ಅಪ್ಪ, ಈ ಥರ ರೈಡ್ಸಿಗೆ ಬರೋದು ತುಂಬ ಅಪರೂಪ ಗುರು. ಒಬ್ಬ ಬಂದರೆ ಇನ್ನೊಬ್ಬ ಬರಲ್ಲ, ಹಂಗೆ ಆಗುತ್ತೆ ಎವ್ರಿ ಟೈಮು. ಏನು ಚೆನ್ನಾಗಿದೆ ನೋಡಿ.
ಸೊ ಅಕಸ್ಮಾತ್ ನೀವು ಏನಾದರೂ ನೋಡಬೇಕು ಇಲ್ಲಿ ಅಂದರೆ ಬಂದು ವಿಸಿಟ್ ಹಾಕಿ ಒಂದ್ಸಲ. ಚೆನ್ನಾಗಿದೆ, ರೋಡ್ಸ್ ಡೀಸೆಂಟ್ ಆಗಿದೆ, ಕೆಟ್ಟದಾಗೇನಿಲ್ಲ, ಪೀಸ್ಫುಲ್ ಆಗಿದೆ. ಆ್ಯಂಡ್ ಇನ್ನೊಂದೇನೆಂದರೆ ಇದು ಅಷ್ಟು ಜಾಸ್ತಿ ದೂರನೂ ಇಲ್ಲ ಬೆಂಗಳೂರಿಂದ. ಮೋಸ್ಟ್ಲಿ 100-110 ಕಿಲೋಮೀಟ್ರ್ ಆಗ್ಬೋದು ಅನ್ಸುತ್ತೆ, ಜಾಸ್ತಿ ದೂರ ಇಲ್ಲ. ಸೊ ನೀವು ಅಕಸ್ಮಾತ್ ಬೆಳಗ್ಗೆ 5 o'clock ಏನಾದರೂ ಹೊರಟ್ರೆ ಆರಾಮಾಗಿ ರಿಟರ್ನ್ ಆಗ್ಬೋದು ಬೇಗ, ವಿತಿನ್ ನೂನೊಳಗೆ ಸೇರ್ಕೊತೀರಾ. ಇರು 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 ಇರು. <laughs> ಓ, ಇಲ್ಲಿ ಬಾಯ್ಸು ಸ್ಟಾಪ್ ಹಾಕಿದ್ದಾರೆ, ಗೊತ್ತಿರಲಿಲ್ಲ. ಹಾಂ, ಸೊ ಈ ಥರ ಸಿಚುವೇಶನ್ ನನಗೆ ಏನು ಆಯ್ತಲ್ಲ ನನಗೆ ಇವಾಗ, ಆ ಥರ ಸಿಚುವೇಶನಲ್ಲಿ ಭಾಳ ಹುಷಾರಾಗಿರ್ಬೇಕು ನೀವು. ಯಾಕಂದರೆ ನೀವು ಸಡನ್ನಾಗಿ ಒಂದು ಗಾಡಿ ಓವರ್ಟೇಕ್ ಮಾಡ್ಬಿಟ್ಟು ಸಡನ್ನಾಗಿ ಲೆಫ್ಟ್ ಹಾಕೊಂಬಿಟ್ರೆ ಗೊತ್ತಿರಲ್ಲ ಹಿಂದ್ಗಡೆ ಎಷ್ಟು ಸ್ಪೀಡಲ್ಲಿ ಇರ್ತಾರೋ ಗಾಡಿಗಳು ಅಂತ. ಇಲ್ಲಿ ನೋಡಿ ನಿಂತಿದ್ದೀವಿ, ಇನ್ನು ಹುಡುಗರು ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಇವರು ಮುಂದೆ ಹೋಗಿದ್ರು, ನಾವು ನಮ್ಮ ಅಕ್ಷಯ್ ಫ್ಯೂಲ್ ಹಾಕ್ಸ್ಬೇಕು ಜೊತೆಗೆ, ಅವನ ಜೊತೆಗೆ ಇದ್ದೆ. ಬಂದರು ನಮ್ಮ ಬಾಯ್ಸೆಲ್ಲ. ಸುಮ್ಮನೆ ಒಂದು ಸ್ಟಾಪ್ ಹಾಕಿದ್ವಿ. ಒಂದು ಚೆನ್ನಾಗಿರೋ ಏರಿಯಾ ಕಡೆ ನಿಲ್ಲಿಸಿ ಒಂದು ಒಳ್ಳೆ ಶಾರ್ಟ್ಸ್ ತೊಗೊಳ್ಳೋಣ ಬನ್ನಿ. ಯಪ್ಪ, ಇದು ಫುಲ್ ಹೆವಿ ಜಾರ್ತಿದೆ ಅಂದ್ಕೊಳ್ಳಿ ರೋಡ್ ಮಾತ್ರ. ನೀವೇನಾದರೂ ಫಸ್ಟ್ ಗೇರಲ್ಲಿ ಹೇಳಿದ್ರೆ ವೀಲ್ ಸ್ಪಿನ್ ಆಗಿ ಬೀಳೋದಂತೂ ಗ್ಯಾರಂಟಿ. ಜಾರ್ತಾ ಇದೆ, ಹುಷಾರಾಗಿ ಹೋಗ್ಬೇಕು, ಕಷ್ಟ ಇರೋದು ನಮಗೆ. ನೋಡಿ ಅಲ್ಲಿ, ಓ ಇನ್ನೊಂದು ವೈಟ್ ಏಪ್ರಿಲ್ ಇದೆ ಅಲ್ಲಿ. ಹಚ್ಚೋದೇನೋ ಹಚ್ಬಿಡ್ಬೋದು, ಇಳಿಸೋದೇ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಇದನ್ನೇನಾದರೂ ಕ್ಲಾಸಿಕ್ 650 ತೊಗೊಂಬರ್ತೀರಾ ಇಲ್ಲಿ ಅಂದರೆ ಅಷ್ಟೇ, ಸತ್ತೋಗ್ಬಿಡ್ಬೇಕು. ಆ ಗಾಡಿನ ಈ ಟೆರೆನಲ್ಲಿ ತರೋದು ಮಾತ್ರ ಹೆವಿ ರಿಸ್ಕ್ ಇದೆ.
ಅಲ್ಲಿ ನೋಡಿ ಹೆಂಗೆ ಕಾಣ್ತಾ ಇದೆ. ನಾವು ಟಾಪಲ್ಲಿ ಬಂದಾಯಿತು.
ಅದೇನು Z900?
Z900? ಹಾಂ ಯಾ, ಕ್ರೇಜಿ ಗುರು. Z900 ಇದೆ ಅಲ್ಲಿ. ಅಲ್ಲಿ ನೋಡಿ ಸ್ಟಾಕ್ ಎಕ್ಸಾಸ್ಟ್ ಇದೆ ಅಲ್ಲಿ. Z900 ತಗೊಬಂದವ್ರೆ ಗುರು ಆ ಭಾರತ್ ಗಾಡಿನ. But okay, manageable. Royal Enfield ಅಂತೂ ಅಲ್ಲ ಅದು. ಈ ಟೆರೇನ್ ಹಚ್ಬೇಕು ಅಂದರೆ ಒಳ್ಳೆ ವರ್ಕೌಟ್ ಮಾಡ್ಕೊಂಡೇ ಬರ್ಬೇಕು ನೀವು. ಇಲ್ಲಿ ನೋಡಿ ಹೆಂಗೆ ಅಲ್ಲಿ ಭಯ ಆಗುತ್ತೆ ಗುರು ಟೆರೇನ್ ಹಚ್ಚೋಕ್ಕೆ. ಓ, ಇಲ್ಲಿನ ಸ್ವಲ್ಪ ದಾರಿ ಇದೆ, ಪರವಾಗಿಲ್ಲ. ಸೊ ನೀವು ಈ ಸ್ಪಾಟ್ನ ನೋಡಿರ್ಬೋದು, ರೀಲಲ್ಲಿ ತುಂಬ ಫೇಮಸ್ ಇದೆ ಇದು. ಇಲ್ಲಿ ನೋಡಿ ಏನು ಸಖತ್ತಾಗಿದೆ ಗುರು. ಅಲ್ಲಿ ನೋಡಿ, ಅಲ್ಲಿ ಒಂದ್ಸಲ ಕೆಳಗಡೆ ನೀವೇನಾದ್ರೂ ಹೆಚ್ಚು ಕಡಿಮೆ ಓವರ್ ಸ್ಪೀಡ್ ಮಾಡ್ಕೊಂಡು ಟರ್ನ್ ಹೊಡೆದ್ರೆ ಕೆಳಗೆ ಬಿದ್ದುಬಿಡ್ತೀರಾ. ಭಾಳ ಹುಷಾರಾಗಿರ್ಬೇಕು ಇಂಥ ರೋಡ್ಗಳಲ್ಲೆಲ್ಲ. ಯಪ್ಪ, ಏನು ಕ್ರೇಜಿ ಇದೆ ಗುರು ವ್ಯೂ. ನಮ್ಮ ಅಕ್ಷಯ ಇಲ್ಲೇ ನಿಂತ್ಕೊಂಡ. ಪಾರ್ಕಿಂಗ್ ಇಲ್ಲೇ ಮಾಡಿದ್ದಾರೆ ನೋಡಿ ನಮ್ಮ ಹುಡುಗರಲ್ಲಿ. ಹಾಂ ಹ್ಞೂ ಇದೆ. ಯಪ್ಪ, ಇಲ್ಲಿಂದ ಮೇಲೆ ಹಚ್ಕೊಂಡು ಹೋಗೋಕ್ಕಾಗಲ್ಲ. ಥೂ, ಇಲ್ಲಿ ನೋಡಿ ಸೀನ್ರಿ ಹೆಂಗಿದೆ. ನಮ್ಮ ಶಶಾಂಕ್ ಇವಾಗ ಬರ್ತಾ ಇದ್ದಾನೆ. ಕ್ರೇಜಿಯಾಗಿದೆ ಅಲ್ವಾ?
ನಮ್ಮ ಹುಡುಗರು ಎಲ್ಲ ಒಂದೊಂದು ಕಡೆ ನಿಲ್ಸಿದ್ದಾರೆ ನೋಡಿ. ಇಲ್ಲಿಂದ ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕು. ಬಟ್ ಆದರೂ ಗುರು, ನಮ್ಮಂಥ ಸಿಂಗಲ್ಸ್ಗಳು ಇಲ್ಲಿ ಬಂದರೆ ಒಂಥರ ಬೇಜಾರಾಗುತ್ತೆ. ಸುಮ್ಮನೆ ತಮಾಷೆ ಮಾಡಿದೆ, ಸಿಂಗಲ್ is best life. ನೋಡಿ ಹೆಂಗಿದೆ, ಬನ್ನಿ ಇನ್ನೂ ನಡ್ಕೊಂಡು ಹೋಗೋಣ ಮೇಲ್ಗಡೆ ಹೆಂಗಿದೆ ನೋಡೋಣ. ಸೊ ಚಿಲ್ ಮಾಡಿ ಎಲ್ಲ ಆಯಿತು, ಹೋಗ್ತಾ ಇದೀವಿ ನೋಡಿ ಇಲ್ಲಿ ವಾಪಸ್ಸು. ನೋಡಿ ಏನು ಸೀನಿಕ್ ಆಗಿದೆ ವ್ಯೂ ಮಾತ್ರ. ಅವಾಗಲೇ ಹೇಳ್ದಂಗೆ ನೋಡಿರ್ತೀರ, ಇದು ರೀಲಲ್ಲಿ ತುಂಬ ಫೇಮಸ್ ಇದೆ ಆ್ಯಕ್ಚುಲಿ ಇದು, ಈ ಪರ್ಟಿಕ್ಯುಲರ್ ರೋಡ್ ಇದೆಯಲ್ಲ. ಫಾರ್ಮ್ಸ್ ಮಾತ್ರ ಕ್ರೇಜಿಯಾಗಿ ಹೊಡಿತಾ ಇದೆ, ನಿಮಗೆ ಕೇಳಿಸ್ತಿರ್ಬೋದು ನೋಡಿ. ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಇಲ್ಲಿ, ಈ ಟೆರೇನ್ ಮೊದಲೇ ಸರಿ ಇಲ್ಲ. ನೋಡಿ ಅಲ್ಲಿ ಬರ್ತಾ ಇದ್ದಾರೆ, ಕ್ರೇಜಿ ಅಲ್ವಾ. ಇದು ಝೂಮ್ ಮಾಡೋಕ್ಕಾಗಲ್ಲ ಗೋಪುರನಲ್ಲ, ಅಂದರೆ ಝೂಮ್ ಮಾಡಿ ತೋರಿಸ್ಬೋದಿತ್ತು, ತುಂಬ ಚೆನ್ನಾಗಿದೆ ಸೀನ್ರಿ. ಅಲ್ಲಿ ನೋಡಿ ಅಲ್ಲಿ ಬರ್ತಾ ಇದ್ದಾರೆ. ನಮ್ಮ ಅಕ್ಷಯ್ ಓಡ್ತಾ ಇದ್ದಾನೆ, ರಾಕಿ ರಿಡ್ಜ್ ಬರ್ತಾ ಇಲ್ಲ. ಬಾಯ್ ಅನ್ಬಿಡೋಣ ಎಲ್ಲ.
Bye.
ಹಾಂ, ಹುಷಾರಾಗಿ ಹೋಗಪ್ಪ, ಸಿಗೋಣ ಮೇಲೆ. ಹ್ಞೂ, ಬಾಯ್ ಬಾಯ್. ನಮ್ಮ ಅಕ್ಷಯ್ ಹೋದ ವಾಪಸ್ಸು ಮನೆಗೆ, ಒಂದೇನೋ ಕೆಲಸ ಇದೆ. ನಾವು ಇವಾಗ ರಾಕಿ ರಿಡ್ಜ್ಗೆ ಹೋಗ್ಬೇಕು. ನೋಡಿ AW typical ಕಾಡ್ ಥರ ಇದೆ ನೋಡಿ ಈ ರೋಡು. ಈ ಕಡೆ ನೋಡಿದ್ರೆ ತೋಟ ಇದೆ, ಆ ಕಡೆ ನೋಡಿದ್ರೆ ಕಾಡ್ ಥರ ಇದೆ. Bro, what happened?
What your bro?
Same year.
ವಾಶ್ರೂಮ್ ಬ್ರೇಕಿಗೆ ನಿಲ್ಸಿದ್ವಿ, ಬನ್ನಿ ಹೊರಡೋಣ. ಆಯ್ತಾ ನಿನ್ನ ವಾಶ್ರೂಮು? ಚಲೋ. ತಮಿಳ್ನಾಡಲ್ಲೂ ಏನು ಕಡಿಮೆ ಇಲ್ಲ ಗುರು, ಜಾಗಗಳು ಚೆನ್ನಾಗಿದ್ದಾವೆ. ಥರ ಔಟ್ಸ್ಕರ್ಟ್ಸ್ ನೋಡಿ ಎಷ್ಟು ಗ್ರೀನ್ರಿ ಇದೆ, ಬಿಸಿಲಿದೆ ಅದು ಬೇರೆ ಮಾತು, but at the same time ನೋಡಿ ಸೀನ್ರಿ ಹೆಂಗಿದೆ ನೋಡಿ. ಯಾವುದೋ ಒಂದು ಲೇಕಿಗೆ ಬಂದಿದ್ದೀವಿ. ಇದು ಹೆಸರೇನು ಗುರು? ಕ್ರೇಜಿ ಅಲ್ವಾ? ನಮ್ಮ ಗ್ಯಾಂಗ್ ಎಲ್ಲ ಬಂದಾಯಿತು. ಡ್ಯಾಮ್ ಇದೆ ನೋಡಿ, ಫುಲ್ ಒಣಗೋಗಿದೆ. ನೀರಿದೆ ಬಟ್ ಕಡಿಮೆ ಆಗಿದೆ ಅಷ್ಟೇ. ಹಂಗೆ ನೋಡಿದ್ರೆ ಫುಲ್ ತುಂಬಿರ್ಬೇಕಿತ್ತು ಇದು. ಸಮ್ಮರ್ ಅಲ್ವಾ, ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ನಮ್ಮ ಡೆರಿಕು ವ್ಲಾಗಿಂಗು, ಅಲ್ಲಿ ಅವರಿಬ್ಬರು ವ್ಲಾಗಿಂಗು, ಇಲ್ಲಿ ನಮ್ಮ ಪ್ರಶಾಂತ್ ಬ್ರೋ ವ್ಲಾಗಿಂಗು. ಅಯ್ಯಪ್ಪ. ಸೊ ನಾವು ಕೊನೆಗೂ ಬಂದಾಯಿತು ರಾಕಿ ರಿಡ್ಜ್ಗೆ. ಓ ಬೈಕ್ಸ್ ಇಲ್ಲ ಗುರು, ಮೊದಲೇ ನಾವು ಲೇಟ್ ಬಂದಿದ್ದೀವಿ. ಆಲ್ಮೋಸ್ಟ್ 11 o'clock ಆಗಿದೆ ಅನ್ಕೊತೀನಿ. ಸೊ ಸಿಗಲ್ಲ ಯಾವ ಬೈಕ್ಸು ನಿಮ್ಗೆ ಇವಾಗ. ಬನ್ನಿ ಸ್ಟಾಪ್ ಹಾಕೋಣ. ಇಲ್ಲಿ ನೋಡಿ ಒಳಗೆ ಬಂದರೆ ಈ ಥರ ವ್ಯೂ ಇದೆ ಇಲ್ಲಿ. ಸೊ ಬೇಸಿಕ್ಲಿ ಇಲ್ಲಿ ಕಿಚನ್ ಇದೆ, ಇಲ್ಲಿ ಕೂತ್ಕೊಂಡು ಚಿಲ್ ಮಾಡೋಕ್ಕೆ ಎಲ್ಲ, ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಆ್ಯಂಡ್ ಯಾ ಬ್ರೇಕ್ಫಾಸ್ಟ್ ಲಂಚ್ ಆ ಥರ. ನೋಡಿ ಒಂದು ಫ್ಯಾಮ್ಲಿ ಆಲ್ರೆಡಿ ಬಂದಿದೆ ಇಲ್ಲಿ. ಇಲ್ಲಿ ಸಪ್ರೇಟಾಗಿ ಬೈಕರ್ಸ್ ಗೇರ್ ಸ್ಟೋರೇಜ್ ಏರಿಯಾ ಅಂತ ಇಟ್ಬಿಟ್ಟಿದ್ದಾರೆ ನೋಡಿ, ಹ್ಯಾಂಗರ್ ಕೊಟ್ಬಿಟ್ಟಿದ್ದಾರೆ ನಮ್ಮ ಜಾಕೆಟ್ ನೇತಾಕಕ್ಕೆ. ಬನ್ನಿ ಸ್ವಲ್ಪ ಚಿಲ್ ಮಾಡ್ಬಿಟ್ಟು ಹೋಗೋಣ.
ಸೊ ನಾವು ಚಿಲ್ ಮಾಡಿ ಎಲ್ಲ ಮುಗೀತು. ಆ್ಯಕ್ಚುಲಿ ಅಲ್ಲಿ ಮಲ್ಕೊಳ್ಳೋಕೆ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಮಲ್ಕೊಂಡಿದ್ದೆ ನಾನು. ಒಂದು ಸ್ವಲ್ಪ ಪವರ್ ನ್ಯಾಪ್ ತೊಗೊಂಡೆ. ಸೊ ಮತ್ತೆ ನಾವು ನಮ್ಮ ರಿಟರ್ನ್ ರೈಡ್ನ ಶುರು ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ರೈಡ್ ಇಷ್ಟೇ, ನಾವು ವಾಪಸ್ ಹೋಗಬೇಕು. ನೋಡಿ ನಮ್ಮ ಡೆರಿಕ್ ಬ್ರೋ ಪಾಪ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಬನ್ನಿ ಹೊರಡೋಣ. ಫ್ಯೂಲ್ ಹಾಕ್ಸ್ಬೇಕು ಅನ್ಸುತ್ತೆ ಇವರು. ಬ್ರೋ ಮುಂದೆ ಶೆಲ್ ಇಲ್ವಾ? ಶೆಲ್ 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 ಶೆಲ್ಲು ಇಲ್ವಾ ಮುಂದೆ? ಇಲ್ಲಿ ಸ್ವಲ್ಪ ಜನ ಡಿಸ್ಪರ್ಸ್ ಆಗ್ತಾ ಇದ್ದಾರೆ. Bye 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 bye, see you. Where are others? ಏನಾಯಿತು?
No, we will be going this way.
ಹಾಂ,
We will go this way.
So ಎಲ್ಲರೂ ಹಂಗೆ ಹೋಗ್ತಾ ಹೋಗ್ತಾ ಡಿಸ್ಪರ್ಸ್ ಆಗಿಬಿಟ್ಟಿದ್ದಾರೆ ಮೆತ್ತಿಗೆ. ಸದ್ಯಕ್ಕೆ ನಾನು ಮತ್ತು ಡೆರಿಕ್ ಬ್ರೋ ಇಬ್ಬರೇ ಉಳ್ಕೊಂಡಿದ್ದೀವಿ 9 ಜನದಲ್ಲಿ. ಸೊ ನಾವಿಬ್ಬರು ಎಲ್ಲಾದರೂ ಶೆಲ್ ಹತ್ರ ಹಾಲ್ಟ್ ಹಾಕ್ತೀವಿ. ಹಾಲ್ಟ್ ಹಾಕ್ಬಿಟ್ಟು ಅಲ್ಲಿ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ ಇಬ್ಬರು. ಸೊ ಲಾಸ್ಟಲ್ಲಿ ನಾನು ಮತ್ತು ನಮ್ಮ ಡೆರಿಕ್ ಬ್ರೋ ಅಷ್ಟೇ ಉಳ್ಕೊಂಡಿದ್ವಿ. ಸೊ ಇಲ್ಲೇ ಸ್ವಲ್ಪ ಜ್ಯೂಸ್ ಕುಡಿದ್ಬಿಟ್ಟು ಡಿಸ್ಪರ್ಸ್ ಆಗ್ತಾಯಿದ್ದೀವಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ, ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಸೊ ಸುಮ್ಮನೆ ಇವತ್ತು ರೈಡಿಂಗ್ ಎಕ್ಸ್ಪೀರಿಯನ್ಸ್ ತೋರಿಸಿದೆ ಅಷ್ಟೇ, ಕಂಟೆಂಟ್ ಬೇಸ್ಡ್ ಏನಿರಲಿಲ್ಲ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.